Welcome to Gaurish Akki Studios Ask program. ಇವತ್ತಿನ ವಿಡಿಯೋನಲ್ಲಿ ನಾನು ರಾಕೆಟ್ಸ್ ಎಲ್ಲಿ ಹೇಗೆ ಈ ಕರೆಂಟ್ ಸ್ಟೇಟ್ಗೆ ಹೇಗೆ ಬಂದ್ವಿ ಅನ್ನೋದನ್ನು ನಾನು ಎಕ್ಸ್ಪ್ಲೋರ್ ಮಾಡ್ತೀನಿ. ರಾಕೆಟ್ಸ್ ಹೇಗೆ ಶುರು ಹಚ್ಕೊಂತು ಅಂತ. ಇದು ಆ್ಯಕ್ಚುಲಿ ಚೈನೀಸ್ ಇನ್ವೆನ್ಷನ್. ಚೈನೀಸ್ ಅವರು ರಾಕೆಟ್ಸ್ನ ಫಸ್ಟ್ ಇನ್ವೆಂಟ್ ಮಾಡಿದರು. ಇದು ನೈನ್ತ್ ಸೆಂಚುರಿನಲ್ಲಿ ಅವರು ಯುದ್ಧ ಪರ್ಪಸಸ್ಗೆ, ಮಿಲಿಟ್ರಿ ಪರ್ಪಸಸ್ಗೆ ಇನ್ವೆಂಟ್ ಮಾಡಿದರು. Chinese inventors gun powder use ಮಾಡಿ ಫಸ್ಟ್ ಅದನ್ನು ಒಂದು ಆ್ಯರೋ ಒಂದು ಆ್ಯರೋಗೆ ಅದನ್ನು ಅಟ್ಯಾಚ್ ಮಾಡಿ ಫೈರ್ ಆ್ಯರೋ ಅಂತ ಕರೆದಿದ್ದಾರೆ. This is the beginning of rockets. ಇಲ್ಲಿಂದನೇ ರಾಕೆಟ್ ಶುರುವಾಗಿದ್ದು. ಇಲ್ಲಿರೋ ಒಂದು ಪಿಕ್ಚರ್ ನೋಡಿ, ಒಂದು ಆ್ಯರೋ ಇದೆ, ಆ್ಯರೋಗೆ ಒಂದು ರಾಕೆಟ್ ಅಟ್ಯಾಚ್ ಆಗಿದೆ. ಇದನ್ನು ಲೈಟ್ ಮಾಡಿದ್ರೆ ಆ್ಯರೋ ಫೈರ್ ಆಗುತ್ತೆ. ಸೊ ಇದನ್ನು ಫೈರ್ ಆ್ಯರೋ ಅಂತ ಕರೆದಿದ್ದಾರೆ. ಇದು ಶುರು ಇದು ನಮ್ಮ ರಾಕೆಟ್ಸ್ ಹೀಗೆ ಶುರುವಾಗಿದ್ದು. ಫಸ್ಟ್ ರಾಕೆಟ್ ಬಂದು ಚೈನೀಸ್ ಅವರು ಇನ್ವೆಂಟ್ ಮಾಡಿದ್ದು. ಇದನ್ನು ನೈನ್ತ್ ಸೆಂಚುರಿನಲ್ಲಿ ಯುದ್ಧ ಮಾಡೋದಕ್ಕೆ ಯೂಸ್ ಮಾಡಿದ್ದಾರೆ. ಆಮೇಲೆ ನಿಧಾನವಾಗಿ ಹದಿಮೂರನೇ ಸೆಂಚುರಿಗೆ ಇದು ಯುರೋಪ್ಗೆ ಹೋಗುತ್ತೆ. ಯುರೋಪಲ್ಲಿ ಅವರು ಯುದ್ಧ ಮತ್ತು ಟ್ರೇಡಿಂದ ಇದು ರಾಕೆಟ್ ಟೆಕ್ನಾಲಜಿ ಶೇರ್ ಆಗುತ್ತೆ, ಸ್ಪ್ರೆಡ್ ಆಗುತ್ತೆ ಯುರೋಪ್ಗೆ. ಸೊ ಯುರೋಪ್ ಅವರು ಈ ಒಂದು ಟೆಕ್ನಾಲಜಿ, ಈ ಆ್ಯರೋಸ್ನ ನೋಡಿ ಇನ್ಸ್ಪೈರ್ ಆಗಿ ಅವರು ತಮ್ಮ ಸ್ವಂತ ರಾಕೆಟ್ಸ್ ಡೆವಲಪ್ ಮಾಡ್ತಾ ಹೋಗ್ತಾರೆ. ಸೊ ಈ ರಾಕೆಟ್ ಟೆಕ್ನಾಲಜಿ ನಿಧಾನವಾಗಿ ಯುರೋಪ್ ಮತ್ತು ಮಿಡ್ಲ್ ಈಸ್ಟ್ಗೆ ಹರಡುತ್ತೆ ಟ್ರೇಡ್ ಮತ್ತು ವಾರ್ಫೇರಿಂದ. ಇದು ಹದಿಮೂರನೇ ಸೆಂಚುರಿ ಅಷ್ಟೊತ್ತಿಗೆಲ್ಲ ಈ ಥರ ಆಗಿರುತ್ತೆ. ಆಮೇಲೆ ಹದಿನಾರನೇ ಸೆಂಚುರಿನಲ್ಲಿ ಸ್ವಲ್ಪ ಮಾ ಇನೋವೇಷನ್ಸ್ ಆಗ್ತವೆ. ಜರ್ಮನಿನಲ್ಲಿ ರಾಕೆಟ್ ಪ್ರೊಪೆಲ್ಡ್ ವೆಪನ್ಸ್ ಮಿಲಿಟ್ರಿನಲ್ಲಿ ಯೂಸ್ ಮಾಡ್ಬೋದು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡ್ತಾರೆ ಕಾನ್ರಾಡ್ ಕೈಸರ್ ಅನ್ನೋರು. ಆಮೇಲೆ ರಾಕೆಟ್ಸ್ ವಾರ್ಫೇರಲ್ಲಿ ಮೋರ್ ಪ್ರಾಮಿನೆಂಟ್ ಆಗ್ತಾ ಬರ್ತವೆ. ಈವನ್ ದೋ ಅದಕ್ಕೆ ಅಕ್ಯುರಸಿ ಮತ್ತು ಪವರ್ ತುಂಬ ಲಿಮಿಟೆಡ್ ಇದ್ರೂ ವಾರ್ಫೇರಲ್ಲಿ ಯೂಸ್ ಆಗ್ತಾ ಇರುವಾಗ ಬರುತ್ತೆ ಸಿಕ್ಸ್ಟೀನ್ ಸೆಂಚುರಿ ಆಗೋಷ್ಟೊತ್ತಿಗೆ. ಆಮೇಲೆ ಸೆವೆಂಟೀನ್ ಸೆಂಚುರಿನಲ್ಲಿ ಐಸಾಕ್ ನ್ಯೂಟನ್ ಅವರು ಇದಕ್ಕೆ ಥಿಯರೆಟಿಕಲ್ ಫೌಂಡೇಶನ್ ಕೊಡ್ತಾರೆ. ಅದೇ mainly Newton's third law, for every action there is equal and opposite reaction ಅಂತ. ಸೊ ಇದು ರಾಕೆಟ್ ಇದ್ರ ಈ ಬೇಸಿಸ್, ಈ ಥಿಯರೆಟಿಕಲ್ ಬೇಸಿಸ್ ಮೇಲೆ ಫಂಕ್ಷನ್ ಮಾಡೋದು. ಆಮೇಲೆ ನೆಕ್ಸ್ಟ್ ಕೀ ಡೆವಲಪ್ಮೆಂಟ್ ಬಂದಿದ್ದು ಟಿಪ್ಪು ಸುಲ್ತಾನ್ ಅವ್ರದ್ದು. ಟಿಪ್ಪು ಸುಲ್ತಾನ್ ಅವರು ಮೈಸೂರು ಕಿಂಗ್ಡಮ್ನಲ್ಲಿ ಮೈಸೂರಿಯನ್ ರಾಕೆಟ್ಸ್ ಅನ್ನೋದನ್ನು ಡೆವಲಪ್ ಮಾಡ್ತಾರೆ. ಈ ರಾಕೆಟ್ಸ್ ಏನಿತ್ತು ಅಂದರೆ ಮೆಟಲ್ ಕೇಸಿಂಗ್ ಯೂಸ್ ಮಾಡಿ ಡೆವಲಪ್ ಮಾಡಿದ್ದಾರೆ. ಇದುವರೆಗೂ ರಾಕೆಟ್ಸ್ ಎಲ್ಲ ವುಡ್ಡು ಮತ್ತು ಕಾರ್ಡ್ಬೋರ್ಡಿಂದ ಯೂಸ್ ಮಾಡಿದರು. ಬಟ್ ಟಿಪ್ಪು ಸುಲ್ತಾನ್ ಅವರು ಅವರ ಅಪ್ಪ ಹೈದರ್ ಅಲಿ ಅವರು ಅವ್ರ ಕಿಂಗ್ಡಮ್ನಲ್ಲಿ they used Mysorean rockets. ಆ ರಾಕೆಟ್ಸ್ಗೆ ಮೆಟಲ್ ಕೇಸಿಂಗ್ಸ್ ಯೂಸ್ ಮಾಡಿ ಸ್ಟೆಬಿಲಿಟಿ ಮತ್ತು ರೇಂಜು ಇಂಪ್ರೂವ್ ಆಯಿತು ಇದರಿಂದ. ಆ್ಯಕ್ಚುಲಿ ಟಿಪ್ಪು ಸುಲ್ತಾನ್ ಅವರು ಬ್ರಿಟಿಷ್ ಮೇಲೆ ವಾರ್ ಮಾಡ್ತಾರೆ. ಮೂರು ವಾರ ಏನೋ ನಡೆಯುತ್ತೆ, ಮೂರನೇ ವಾರಲ್ಲಿ ಸೋತೋಗ್ತಾರೆ ಅವರು. ಸೊ ಈ ಈ ಸೋತ ಈ ಟಿಪ್ಪು ಸುಲ್ತಾನ್ ಅವರು ಸೋತೋದ್ಮೇಲೆ ಆ ಮೈಸೂರಿಯನ್ ರಾಕೆಟ್ಸ್ನ ಬ್ರಿಟಿಷ್ ಅವರು ಬ್ರಿಟನ್ಗೆ ಕಳಿಸಿ ಅಲ್ಲಿ ಸೈಂಟಿಸ್ಟ್ ಅದನ್ನು ಸ್ಟಡಿ ಮಾಡಿ ಅದನ್ನು ಫರ್ದರ್ ಡೆವಲಪ್ ಮಾಡ್ತಾರೆ. ಆ ಒಂದು ಫರ್ದರ್ ಡೆವಲಪ್ಮೆಂಟ್ ಬಂದ್ಬಿಟ್ಟು ವಿಲಿಯಂ ಕಾಂಗ್ರೇವ್ ಅನ್ನೋನು, ಅವನು ಈ ರಾಕೆಟ್ನ ಇನ್ನೂ ಮೈಸೂರಿನ ರಾಕೆಟ್ಸ್ನ ಚೆನ್ನಾಗಿ ಸ್ಟಡಿ ಮಾಡಿ ಅದನ್ನು ಡೆವಲಪ್ ಮಾಡ್ತಾನೆ. ಆ ರಾಕೆಟ್ನ ಕಾಂಗ್ರೀವ್ ರಾಕೆಟ್ ಅಂತ ಕರೀತಾರೆ. ಅವರು ಅವ್ರು ಏನು ಮಾಡ್ತಾರೆ ಅಂದರೆ ರೇಂಜ್ನ ಇಂಪ್ರೂವ್ ಮಾಡ್ತಾರೆ. ಆಮೇಲೆ ಬ್ರಿಟಿಷ್ ಮಿಲಿಟರಿ ಕ್ಯಾಂಪೇನ್ಸಲ್ಲಿ ಇದನ್ನು ಬಳಸೋ ಥರ ರೆಡಿ ಮಾಡ್ತಾರೆ ರಾಕೆಟ್ನ. ಸೊ ಇದು ವಿಲಿಯಂ ಕಾಂಗ್ರೇವ್ ರಾಕೆಟ್ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಡೆವಲಪ್ಮೆಂಟ್ ಏನು ಅಂದರೆ ಏಯ್ಟೀನ್ ನೈಂಟಿ ಏಯ್ಟ್ನಲ್ಲಿ ಒಬ್ಬ ಕಾನ್ಸ್ಟ್ಯಾಂಟಿನ್ ಸಿಶಿಯೋಲ್ ಕಾಫ್ಸ್ಕಿ ಅಂತ, ಕಾನ್ಸ್ಟ್ಯಾಂಟಿನ್ ಅನ್ನೋರು ಫಸ್ಟ್ ಪ್ರಪೋಸ್ ಮಾಡ್ತಾರೆ ರಾಕೆಟ್ಸಲ್ಲಿ ಲಿಕ್ವಿಡ್ ಪ್ರೊಪೆಲೆಂಟ್ ಯೂಸ್ ಮಾಡ್ಬೋದು ಅಂತ ಹೇಳ್ತಾರೆ. ಆಮೇಲೆ ಸ್ಪೇಸ್ ಎಕ್ಸ್ಪ್ಲೋರೇಷನ್ ಆಗಬೇಕು ಅಂದರೆ ರಾಕೆಟ್ಸಿಂದನೇ ಆಗಬೇಕಾಗತ್ತೆ ಅಂತ ಅವರೊಂದು ಗ್ರೌಂಡ್ ವರ್ಕ್ ಲೇ ಮಾಡ್ತಾರೆ. ಸೊ ಬಂತು ಟ್ವೆಂಟಿಯತ್ ಸೆಂಚುರಿ. ಟ್ವೆಂಟಿಯತ್ ಸೆಂಚುರಿನಲ್ಲಿ ಮಾಡರ್ನ್ ರಾಕೆಟ್ಸ್ ಆಗಿ ಶುರು ಶುರು ಹಚ್ಕೊತವೆ. This is the birth of modern rockets. Early twentieth ಸೆಂಚುರಿನಲ್ಲಿ Robert H Goddard ಅನ್ನೋರು ಫಸ್ಟ್ ಲಿಕ್ವಿಡ್ ಫ್ಯೂಯಲ್ ರಾಕೆಟ್ನ ಡೆವಲಪ್ ಮಾಡ್ತಾರೆ. This is a turning point in rocket technology. ಈ ಇವ್ರು ಇವ್ರು ರಾಬರ್ಟ್ ಎಚ್ ಗೊಡಾರ್ಡ್ನ ಫಾದರ್ ಆಫ್ ಮಾಡರ್ನ್ ರಾಕೆಟ್ರಿ ಅಂತ ಕರೀತಾರೆ. ಯಾಕಂದರೆ ಇವರು ಫಸ್ಟ್ ಲಿಕ್ವಿಡ್ ಫ್ಯೂಯಲ್ ರಾಕೆಟ್ನ ಡೆವಲಪ್ ಮಾಡ್ತಾರೆ. ಇದುವರೆಗೂ ಇರೋ ರಾಕೆಟ್ಸ್ ಎಲ್ಲ ಗನ್ ಪೌಡರ್ ಬೇಸ್ಡ್ ರಾಕೆಟ್ಗಳು. ಸೊ ಇದು ಫಸ್ಟ್ ಟೈಮ್ ಲಿಕ್ವಿಡ್ ಫ್ಯೂಯಲ್ನ ಯೂಸ್ ಮಾಡಿರೋ ರಾಕೆಟು ಇದು. This is the birth of the first modern rocket. So ಇದಕ್ಕೆ ಅವ್ರನ್ನ ಫಾದರ್ ಆಫ್ ಮಾಡರ್ನ್ ರಾಕೆಟ್ರಿ ಅಂತ ಕರೀತಾರೆ. ಆಮೇಲೆ ಇವ್ರ ವರ್ಕ್ ಡೆಮಾನ್ಸ್ಟ್ರೇಟ್ ಮಾಡುತ್ತೆ, ಸ್ಪೇಸ್ ಟ್ರಾವೆಲ್ ಮಾಡಬೇಕು ಅಂದರೆ ರಾಕೆಟಿಂದನೇ ಆಗಬೇಕು ಅನ್ನೋದನ್ನ ಎಸ್ಟಾಬ್ಲಿಷ್ ಮಾಡ್ತಾರೆ. ಸೊ ಇದಾದಮೇಲೆ ವರ್ಲ್ಡ್ ವಾರ್ ಒನ್ ಆಯಿತು. ವರ್ಲ್ಡ್ ವಾರ್ ಒನ್ ಆದಮೇಲೆ, ವರ್ಲ್ಡ್ ವಾರ್ ಒನ್ ಎಂಡ್ ಆದಮೇಲೆ ರಾಕೆಟ್ ಸೊಸೈಟಿಗಳು ಫಾರ್ಮ್ ಆಯಿತು ಜರ್ಮನಿ, ಸೋವಿಯಟ್ ಯೂನಿಯನ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನಲ್ಲಿ. ಅವರು ಇದನ್ನು ಈ ರಾಕೆಟ್ ಸೊಸೈಟಿಗಳು ಪ್ರಪಲ್ಷನ್ನ ಅಡ್ವಾನ್ಸ್ ಮಾಡಿದ್ದಾರೆ, ಗೈಡೆನ್ಸ್ ಟೆಕ್ನಾಲಜಿ. ಇವಾಗ ರಾಕೆಟ್ಸ್ ಜನರಲಿ ತುಂಬ ಅನ್ಕಂಟ್ರೋಲ್ಬಲ್ ಆಗಿ ಹೋಗುತ್ತೆ. ಸೊ ಇವರು ಇದ್ರ ಮೇಲೆ ವರ್ಕ್ ಮಾಡಿದ್ದಾರೆ, ಗೈಡೆನ್ಸ್ ಟೆಕ್ನಾಲಜೀಸ್ ಮೇಲೆ ವರ್ಕ್ ಮಾಡಿದ್ದಾರೆ. ಸೊ that ಎಲ್ಲಿ ಹೋಗಬೇಕೋ ಅಲ್ಲಿ ಹೋಗೋ ಥರ ಮಾಡೋ ಥರ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡಿದ್ದಾರೆ. ವರ್ಲ್ಡ್ ವಾರ್ ಒನ್ ಮುಗಿತಾ ಇದ್ದಂಗೆ ಹತ್ತು ಇಪ್ಪತ್ತು ವರ್ಷಕ್ಕೆ ವರ್ಲ್ಡ್ ವಾರ್ ಟೂ ಶುರು ಆಗುತ್ತೆ. ವರ್ಲ್ಡ್ ವಾರ್ ಟೂನಲ್ಲಿ ಜರ್ಮನಿಯವರು ವರ್ನರ್ ವಾನ್ ಬ್ರಾನ್ ಅನ್ನೋನು ವಿ ಟು ಅನ್ನೋ ರಾಕೆಟ್ನ ಡೆವಲಪ್ ಮಾಡ್ತಾನೆ. This is the first long range ballistic missile. ಇದು ವಾರ್ನಲ್ಲಿ ಯೂಸ್ ಆಗಿಲ್ಲ, ಬಟ್ ಅವರು ಬಲಿಸ್ಟಿಕ್ ಮಿಸೈಲ್ನ ಡೆವಲಪ್ ಮಾಡಿದರು ಜರ್ಮನಿಯವರು. ಸ್ಪೇಸ್ನ ರೀಚ್ ಆಗಿರೋ ರಾಕೆಟ್ ಇದು first time. So V two ಅನ್ನೋ ರಾಕೆಟ್ ಫಸ್ಟ್ ಟೈಮ್ ಸ್ಪೇಸ್ನ ರೀಚ್ ಮಾಡಿ. ಸೊ ವರ್ಲ್ಡ್ ವಾರ್ ಟೂ ಆಯಿತು, ಜರ್ಮನಿ ಸೋತೋದ್ರು. ಜರ್ಮನಿ ಸೋತೋದ್ಮೇಲೆ ಆ ವಿ ಟು ರಾಕೆಟ್ಸ್ನ ಮತ್ತು ಆ ಟೆಕ್ನಾಲಜಿನ ಯು ಎಸ್ ಮತ್ತು ರಷ್ಯಾ ಅವರು ಅದನ್ನು ತಗೊತಾರೆ. ಆಮೇಲೆ ಅವರು ಸ್ವಂತ ರಾಕೆಟ್ ಟೆಕ್ನಾಲಜಿಗಳನ್ನ ಡೆವಲಪ್ ಮಾಡ್ತಾ ಹೋಗ್ತಾರೆ ಅದು ಆ ಬೇಸಿಸ್ ಮೇಲೆ, ವಿ ಟು ರಾಕೆಟ್ ಬೇಸಿಸ್ ಮೇಲೆ. ಆಮೇಲೆ ಅವರು ಅದನ್ನು ಇನ್ನೂ ಇಂಪ್ರೂವ್ ಮಾಡ್ತಾರೆ, inter continental ballistic missiles develop ಮಾಡ್ತಾರೆ. ಆಮೇಲೆ ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ಯು ಎಸ್ ಅವರು ರಾಕೆಟ್ಸ್ ಯೂಸ್ ಮಾಡಿ ಸ್ಪಟ್ನಿಕ್ ಒನ್ ಅನ್ನೋದನ್ನು ಲಾಂಚ್ ಮಾಡ್ತಾರೆ. First artificial satellite using R seven rocket. R seven ಅನ್ನೋ ರಾಕೆಟ್ ಯೂಸ್ ಮಾಡಿ ನೈನ್ಟೀನ್ ಫಿಫ್ಟಿ ಸೆವೆನ್ನಲ್ಲಿ ಸ್ಪಟ್ನಿಕ್ ಅನ್ನೋ ಸ್ಪೇಸ್ ಪ್ರೋಬ್ನ ಫಸ್ಟ್ ಆರ್ಟಿಫಿಷಿಯಲ್ ಸ್ಯಾಟಲೈಟ್ ಅಂತ ಹೇಳ್ತಾರೆ, ಅದನ್ನು ಲಾಂಚ್ ಮಾಡಿದರು.
ಆಮೇಲೆ ಸಿಕ್ಸ್ಟೀಸ್ನಲ್ಲಿ ಯು ಎಸ್ ಅವರು ಸ್ಯಾಟರ್ನ್ ಫೈವ್ ಅನ್ನೋದನ್ನು ಲಾಂಚ್ ಮಾಡಿದ್ ಅನ್ನೋದನ್ನು ಡೆವಲಪ್ ಮಾಡಿದ್ರು. ಇವೆಂಚುಲಿ ಮೂನ್ಗೆ ಹೋದರು. ಮೂನ್ ಹೋಗಿ ಅಪೋಲೋ ಸ್ಪೇಸ್ ಪ್ರೋಗ್ರಾಮ್ ಅಂತ ಹೇಳ್ತಾರೆ ನೈನ್ಟೀನ್ ಸಿಕ್ಸ್ಟಿ ನೈನಲ್ಲಿ. ಸೊ ಮೂನ್ಗೆ ಹೋದರು, ಇದು ರಾಕೆಟ್ ಯೂಸ್ ಮಾಡಿ ಹೋದರು. ಆಮೇಲೆ ನೈನ್ಟೀನ್ ಸೆವೆಂಟೀಸಲ್ಲಿ ಮಾಡ್ರನ್ ರಾಕೆಟ್ಸ್ ಅನ್ನೋದು ಶೇಪ್ ತಗೊಂತು. ನೈನ್ಟೀನ್ ಸೆವೆಂಟೀಸ್ ಟು ನೈನ್ಟೀನ್ ನೈಂಟೀಸಲ್ಲಿ ಏನಾಯಿತು ಅಂದರೆ, ಯು ಎಸ್ ಅವರು ರೀಯೂಸಬಲ್ ಸ್ಪೇಸ್ ಕ್ರಾಫ್ಟ್ನ ಡೆವಲಪ್ ಮಾಡ್ತಾರೆ, ಸ್ಪೇಸ್ ಶಟ್ಲ್ ಅಂತ ಕರೀತಾರೆ. ಸೊ ಇದು ಯು ಎಸ್ ಅಲ್ಲಿ ನ್ಯಾಸಾ ಅವರು ಮಾಡಿದ್ದು ಸ್ಪೇಸ್ ಶಟ್ಲ್ ಅಂತ. ಇದು this is the first demonstration of reusable rocket boosters. So space shuttle ಬಂದು ರೀಯೂಸಬಿಲಿಟಿ ಮೇಲೆ ಫೋಕಸ್ ಮಾಡಿದೆ. ಆಮೇಲೆ ನೈನ್ಟೀನ್ ಸೆವೆಂಟೀಸ್ ಟು ನೈನ್ಟೀನ್ ನೈಂಟೀಸಲ್ಲಿ ಮಾರ್ಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ, ಜುಪಿಟರ್ ನೋಡಿದ್ವಿ, ವಾಯೇಜರ್ ಮಿಷನ್ಸ್ ಲಾಂಚ್ ಆಯಿತು. ಆಮೇಲೆ ಕೊನೆಗೆ ಟೂ ತೌಸಂಡ್ಸ್ ಬಂದು ಟೂ ತೌಸಂಡ್ನಲ್ಲಿ private space industry take over ಮಾಡ್ತು. ಸ್ಪೇಸ್ ಎಕ್ಸ್ ಅನ್ನೋ ಕಂಪನಿ ಥರ ಇಲಾನ್ ಮಸ್ಕ್ ಅವರು ಅವ್ರ ಸ್ವಂತ ರಾಕೆಟ್ಸ್ ಡೆವಲಪ್ ಮಾಡಿದ್ರು, ರಿಯೂಸಬಿಲಿಟಿ ಮೇಲೆ ತುಂಬ ಫೋಕಸ್ ಮಾಡಿದ್ರು, ಕಾಸ್ಟ್ ರೆಡ್ಯೂಸ್ ಮಾಡಿದ್ರು. ಆಮೇಲೆ ಇಲಾನ್ ಮಸ್ಕ್ ನೋಡಿ ಜೆಫ್ ಬೇಜೋಸ್ ಅವರು ಅವರು ಬ್ಲೂ ಆರಿಜಿನ್ ಅನ್ನೋ ಒಂದು ಕಂಪನಿನ ಫಾರ್ಮ್ ಮಾಡಿದ್ರು. ಸೊ ಪ್ರೈವೇಟ್ ಪ್ಲೇಯರ್ಸ್ ಎಲ್ಲ ಇವಾಗ ಸ್ಪೇಸ್ ಇಂಡಸ್ಟ್ರಿನ ಸ್ಲೋಲಿ ಡಾಮಿನೇಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಫ್ಯೂಚರ್ ಆಫ್ ರಾಕೆಟ್ ಇಂಡಸ್ಟ್ರಿ ಏನಿರುತ್ತೆ ಅಂದರೆ ಪ್ರೈವೇಟೈಸ್ ಆಗುತ್ತೆ. ಸೊ ಪ್ರೈವೇಟ್ ಕಂಪ್ನಿಗಳೇ ನಮ್ಮ ನೆಕ್ಸ್ಟ್, ನಾವು ಮಲ್ಟಿ ಪ್ಲಾನೆಟರಿ ಸಿವಿಲೈಸೇಷನ್ ಆಗಬೇಕು ಅಂದರೆ ಪ್ರೈವೇಟ್ ಸ್ಪೇಸ್ ಇಂಡಸ್ಟ್ರಿನೇ will be largely responsible for this. So ಇವಾಗ ಇಲಾನ್ ಮಸ್ಕ್ ಅವರು ಸ್ಪೇಸ್ ಎಕ್ಸ್ನಲ್ಲಿ ಸ್ಟಾರ್ಶಿಪ್ ಅನ್ನೋದನ್ನು ಡೆವಲಪ್ ಮಾಡ್ತಾ ಇದ್ದಾರೆ, the most powerful rocket ever built ಅದು. ಆಮೇಲೆ ನ್ಯಾಸಾ ಅವರು ಮೀನ್ ವೈಲ್ ಅವರು ಅವ್ರ ಟೆಕ್ನಾಲಜಿ ಮತ್ತು ರಾಕೆಟ್ಸ್ನ ಡೆವಲಪ್ ಮಾಡೋಕೆ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಮೂನು ಮತ್ತು ಮಾರ್ಸ್ಗೆ ಮಿಷನ್ಸ್ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಫ್ಯೂಚರ್ ನಾವು ಮಲ್ಟಿ ಪ್ಲಾನೆಟರಿ ಸಿವಿಲೈಸೇಷನ್ ಆಗಬೇಕು ಅಂದರೆ ರಾಕೆಟ್ಸಿಂದನೇ ಆಗುತ್ತೆ. So rockets are ultimately the medium. ಇದು ದಟ್ ರಾಕೆಟ್ಸಿಂದನೇ ನಾವು ಬೇರೆ ಪ್ಲ್ಯಾನೆಟ್ಗೆ ಹೋಗ್ಬೇಕು ಅಂದರೆ ಆಗೋದು. ಸ್ಪೇಸ್ನ ನಾವು ಕಾಂಕರ್ ಮಾಡಬೇಕು ಅಂದರೆ ರಾಕೆಟ್ಸಿಂದನೇ ಆಗೋದು, ಬೇರೆ ಯಾವ ಸ್ಟೈಲಲ್ಲೂ ಮಾಡೋಕ್ಕಾಗಲ್ಲ. ಮಾಡಿದ್ರೆ ರಾಕೆಟ್ಸಿಂದನೇ ಮಾಡಬೇಕು. ಸೊ ನಾವು ಹಂಬಲ್ ಫೈರ್ ಆ್ಯರೋಸ್ ನೈನ್ತ್ ಸೆಂಚುರಿಯಿಂದ ನಾವು ಟೂ ತೌಸಂಡ್ಸ್ವರೆಗೆ ನೋಡಿದ್ರೆ ಒಂದು ಸಣ್ಣ ಆ್ಯರೋಗೆ ಫೈರ್ ರಾಕೆಟ್ ಅಟ್ಯಾಚ್ ಮಾಡಿ ಕಳಿಸಿದ್ದಾರೆ. ಇವಾಗ ನಾವು ಅಲ್ಲಿಂದ ಇವಾಗ ಇಲ್ಲಿ ಬಂದಿದ್ದೀವಿ, where rockets will make us multi planetary civilization. Rocket industry ಇವಾಗ ಪ್ರೈವೇಟೈಸ್ ಆಗೋಗಿದೆ. ಸ್ಪೇಸ್ ಎಕ್ಸ್ ಅನ್ನೋ ಕಂಪನಿ ಬಂದು ರಾಕೆಟ್ ಲಾಂಚಿಂಗ್ ಮಾಡೋ ಟೆಕ್ನಿಕ್ನೆಲ್ಲ ಚೇಂಜ್ ಮಾಡಾಕಿದ್ದಾರೆ. So rockets rocket technology privatise ಆಗಿದೆ ಇವಾಗ ಸ್ಪೇಸ್ ಎಕ್ಸ್ ಇನ್ ಅನ್ನೋ ಕಂಪನಿ. ಇವಾಗ ಬ್ಲೂ ಆರಿಜಿನ್ ಅನ್ನೋ ಕಂಪನಿನೂ ಇದೆ, ಅದು ಜೆಫ್ ಬೇಜೋಸ್ ಅವ್ರು ಮಾಡ್ತಿರೋ company. So future of rocket industry ಏನಿರುತ್ತೆ ಅಂದರೆ ಪ್ರೈವೇಟ್ ಇಂಡಸ್ಟ್ರಿ ಆಗುತ್ತೆ. ಆಮೇಲೆ ಸ್ಪೇಸ್ ಎಕ್ಸ್ ಅವರ ಗೋಲ್ ಏನಂದರೆ ಮಾರ್ಸ್ಗೆ ಹೋಗ್ಬೇಕು ಅಂತ ಇದ್ದಾರೆ. ಇದು he want to send they want to send humans to Mars. So ultimately rockets ನಮ್ಮನ್ನು ಮಲ್ಟಿ ಪ್ಲಾನೆಟರಿ ಸ್ಪೀಶೀಸ್ ಮಾಡುತ್ತೆ. ಇದಿತ್ತು ನನ್ನ ಸಣ್ಣ ವಿಡಿಯೋ ರಾಕೆಟ್ಸ್ ಮತ್ತು ಹೇಗೆ ಎವಾಲ್ವ್ ಆಯಿತು ರಾಕೆಟ್ ಚೈನೀಸ್ ನೈನ್ತ್ ಸೆಂಚುರಿಯಿಂದ twentieth century, twenty first century, ಆಮೇಲೆ ಫ್ಯೂಚರ್ ಏನಾಗ್ಬೋದು ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ನಿಮಗೆ ತಿಳಿಸಿದ್ದೀನಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದಕ್ಕೆ ಕಾಮೆಂಟ್ಸ್ ಮೂಲಕ ತಿಳಿಸಿ. Thank you for watching. ಮತ್ತೆ ಮುಂದಿನ ವಿಡಿಯೋಲ್ಲಿ ಸಿಗೋಣ.